ಓಕೆ, ಈಗ ದಾಳಿಯಾಗಿರುವಂತಹ ನಿರ್ಮಾಪಕರು ನಟರನ್ನ ನೋಡಿದಾಗ ಏನ ಕಾರಣ ದಾಳಿಗೆ ಅಂತಕ್ಕಂಥದ್ದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ. ಈಗ ನಟ ಯಶ್ ಮತ್ತು ವಿಜಯ್ ಕಿರಗಂದೂರ್ ಇಬ್ಬರು ಕೂಡ KGF ನ ಸಕ್ಸಸ್ನಲ್ಲಿ ಇರ್ತಕ್ಕಂಥವ್ರು. 150 ಕೋಟಿ ದುಡ್ಡನ್ನ ಸಿನಿಮಾ ಬಾಚಿದೆ ಅಂತ ಮಾಹಿತಿ ಇದೆ. ಆ ಒಂದು ಸಕ್ಸಸ್ಸೇ ಇವರ ನಿವಾಸದ ಮೇಲೆ IT ದಾಳಿಗೆ ಕಾರಣವಾಯ್ತಾ ಅಂತಕ್ಕಂಥ ಒಂದು ಪ್ರಶ್ನೆ. ಇನ್ನು ನಟ ಶಿವರಾಜ್‍ಕುಮಾರ್ ಮತ್ತು ಸುದೀಪ್ ಹಾಗೆಯೇ ಚಿತ್ರದ ನಿರ್ಮಾಪಕ ಮನೋಹರ್, ಇವರು ಮೂರು ಜನರ ಕಾಂಬಿನೇಷನ್ ಅಲ್ಲಿ ಬಂದಂತಹ ಚಿತ್ರ the villain, ಅದು ಹತ್ತತ್ರ 100 ಕೋಟಿ ಸಿನಿಮಾ ಕಲೆಕ್ಟ್ ಮಾಡಿತ್ತು. ಆ ಒಂದು ಯಶಸ್ಸು ಇವರ ಮೂರು ಜನರ ನಿವಾಸದ ಮೇಲೆ ದಾಳಿ ಮಾಡೋದಕ್ಕೆ ಕಾರಣವಾಯ್ತಾ ಅಂತಕ್ಕಂಥ ಪ್ರಶ್ನೆ. ಆಮೇಲೆ ಹಿಟ್ ಮೇಲೆ ಹಿಟ್ ಚಿತ್ರಗಳನ್ನ ಕೊಟ್ಟಂತಹ ಜಯಣ್ಣ ಅವರಿಗೆ ಆ ರೀತಿ ಯಶಸ್ವಿ ಚಿತ್ರಗಳನ್ನ ಕೊಟ್ಟಿದ್ದೆ ಮುಳುವಾಯ್ತಾ ಅಂತಕ್ಕಂಥ ಪ್ರಶ್ನೆ. ಎಲ್ರಿಗೂ ಒಂದಲ್ಲ ಒಂದು ಕಾರಣ ಇತ್ತೀಚಿನ ದಿನಗಳಲ್ಲಿ ಇದ್ದೇ ಇದೆ. ಎಲ್ಲರೂ ಕೂಡ ಬೇಕಾದಂಗೆ ದುಡ್ಡನ್ನ ಸಂಪಾದನೆ ಮಾಡಿದ್ದಾರೆ ಅಂತಕ್ಕಂಥ ಲೆಕ್ಕಾಚಾರ IT ಇಲಾಖೆ ಅಧಿಕಾರಿಗಳಿಗೆ ಸಿಕ್ಕಿದೆ. ಹಾಗಾಗಿನೇ ಇವರೇನಾದರೂ ತೆರಿಗೆ ವಂಚನೆಯನ್ನ ಮಾಡಿದ್ದಾರಾ ಅಂತಕ್ಕಂಥ ಅನುಮಾನ ಮೂಡೋದಕ್ಕೆ ಕಾರಣವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಓಕೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡೆಯೋಣ. ಯಶ್ ನಿವಾಸದ ಬಳಿಯಿಂದ ನನ್ನ ಕೊಲೀಗ್ ನಾಗೇಶ್ ನನ್ನ ಜೊತೆ ಇವಾಗ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನಾಗೇಶ್, ನೀವಿರ್ತಕ್ಕಂಥದ್ದು ಈಗ ಯಶ್ ಅವರ ಅಧಿಕೃತ ನಿವಾಸನ ಅಥವಾ ಅವರ ಸಹೋದರಿಯ ನಿವಾಸನ? ಯಾರಿದ್ದಾರೆ ಮನೆಯಲ್ಲಿ ಇವಾಗ ಅಲ್ಲಿ?
ಅರವಿಂದ್, ಈಗಾಗಲೇ ನಾನು ಅವರು ಅಂದ್ರೆ ಯಶ್, ನಟ ಯಶ್ ಅವರ ಅಧಿಕೃತ ಮನೆ ಅಂದ್ರೆ ಬೆಂಗಳೂರಿನ ಮೂರನೇ ಹಂತದಲ್ಲಿರುವ ಹೊಸಕೆರೆಯಲ್ಲಿರುವಂತಹ ಅವರ ಅಧಿಕೃತ ನಿವಾಸ ಬಳಿ ಇದ್ದೇನೆ ನಾನು. ಅವರು ಬೆಳಗ್ಗೆಯಿಂದಲೂ ಕೂಡ IT ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿರುವಂತದ್ದು. ಈಗಾಗಲೇ IT ಅಧಿಕಾರಿಗಳು ಯಶ್ ಅವರ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಅನ್ನುವಂಥ ಮಾಧ್ಯಮದಲ್ಲಿ ಸುತ್ತರ ಭದ್ರವಾದ ಬಳಿಕ ಸಾಕಷ್ಟು ಜನ ಅವರ ಮನೆ ಮುಂದೆ ಜಮಾಯಿಸ್ತಿರ್ಬೋದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತೀರಾ. ಈಗಾಗಲೇ ಅವರು IT ದಾಳಿ ವಿಚಾರ ತಿಳಿದು ಯಶ್ ಅವರ ಮನೆ ಮುಂದೆ ಸಾಕಷ್ಟು ಅವರ ಜನ ಅಭಿಮಾನಿಗಳು ಜಮಾಯಿಸಿ ಈ ಒಂದು IT ಅಧಿಕಾರಿಗಳ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವುದನ್ನ ಜನರು ಪರಿಶೀಲನೆ ಮಾಡುತ್ತಿರುವಂತದ್ದು. ಅಷ್ಟೇ ಅಲ್ಲದೆ ಈಗಾಗಲೇ ಏನು ಯಶ್ ಅವರನ್ನ IT ಅಧಿಕಾರಿಗಳು ಸಂಪರ್ಕ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಕ್ಕಿದೆ. ಆದ್ರೆ IT ಅಧಿಕಾರಿಗಳ ಸಂಪರ್ಕಕ್ಕೆ ಇನ್ನೂ ಕೂಡ ಯಶ್ ಅವರು ಸಿಕ್ಕಿಲ್ಲ ಅನ್ನುವಂತದ್ರ ಬಗ್ಗೆ ಕೂಡ ಈಗ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಅರವಿಂದ್.
ಅಂದ್ರೆ ನಾಗೇಶ್, ಇವಾಗ ನೀವಿರುವಂತಹ ನಿವಾಸದಲ್ಲಿ ಯಶ್ ಅವರು ಇಲ್ಲ ಹಾಗಾದ್ರೆ?
ಖಂಡಿತವಾಗ್ಲೂ ಅರವಿಂದ್, ಈಗಾಗಲೇ ಅಂದ್ರೆ ಬನಶಂಕರಿಯ ಹೊಸಕೆರೆಯಲ್ಲಿ ಇರುವಂತಹ ಮನೆಯಲ್ಲಿ ಯಶ್ ಅವರ ತಾಯಿ ಮತ್ತೆ ಅವರ ತಂಗಿ ಇದ್ದಾರೆ ಅನ್ನುವಂತ ಮಾಹಿತಿ ಇತ್ತು. ಈಗ ಸದ್ಯ ಅವರ ತಂಗಿ ಇಲ್ಲಿಂದ ಆಚೆ ಹೋದ್ರು. ಈಗ ಅವರ ತಾಯಿ ಒಬ್ಬರೇ ಇರೋದ್ರಿಂದ ಅವರ ಬಳಿ ಕೆಲವೊಂದು ಮಾಹಿತಿಗಳನ್ನ ಕಲೆ ಹಾಕ್ತಿರುವಂತದ್ದು. ಅಷ್ಟೇ ಅಲ್ಲದೆ ಅವರು ಒಂದೇ ಉತ್ತರ, ನನಗೆ ಯಾವುದೇ ರೀತಿಯ ವ್ಯವಹಾರದ ಬಗ್ಗೆ ಗೊತ್ತಿಲ್ಲ ಅನ್ನುವಂತ ಉತ್ತರವನ್ನು ಕೊಡ್ತಿರೋ ಕಾರಣ IT ಅಧಿಕಾರಿಗಳೇ ಸ್ವತಃ ಯಶ್ ಅನ್ನ ಸಂಪರ್ಕ ಮಾಡುವ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಯಶ್ IT ಅಧಿಕಾರಿಗಳ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಅದರ ಜೊತೆಗೆ IT ಅಧಿಕಾರಿಗಳು ಅದೇ ಮನೆಯಲ್ಲಿ ಈಗ ತನಿಖೆಯನ್ನ ಮುಂದುವರಿಸಿರುವಂತದ್ದು.
ಸಾಮಾನ್ಯವಾಗಿ ಈ ತರ ನಿವಾಸಗಳಿಗೆ ದಾಳಿ ಮಾಡಿದಾಗ ನಾಗೇಶ್,
ಅರವಿಂದ್, ಈಗಾಗಲೇ ಏನು ಮನೆ ಬಳಿ ನೋಡ್ತಿರ್ಬೋದು, ಹಲವಾರು ಜನರು ಜಮಾಯಿಸ್ತಿರುವಂತದ್ದು. ಆ IT ಅಧಿಕಾರಿಗಳಿರುವ ಮನೆಗಳೇ ಹಲವು ಜನರು ಜಮಾಯಿಸಿ ಆ IT ಅಧಿಕಾರಿಗಳ ಒಂದು ಪರಿಶೀಲನೆ ಮಾಡಿರುವಂತಹ ದೃಶ್ಯಗಳು ಕೂಡ ನೀವು ನೋಡ್ತಿರ್ಬೋದು ಅರವಿಂದ್.
ಸಾಮಾನ್ಯವಾಗಿ IT ಅಧಿಕಾರಿಗಳು ಈ ತರ ನಟರ ಮನೆಗಳಿಗೆ ದಾಳಿ ಮಾಡಿದಾಗ ಅವರು ಚಿತ್ರಗಳಿಗೆ ಪಡೆಯುವಂತಹ ಸಂಭಾವನೆ, ಅವರು ಬೇರೆ ಬೇರೆ ಏನು ಬಿಸ್ನೆಸ್ಗಳನ್ನ ಇಟ್ಕೊಂಡಿದ್ದಾರೆ, ಅವರ ಆದಾಯದ ಮೂಲ ಯಾವುದು, ಪ್ರತಿ ವರ್ಷ ಟ್ಯಾಕ್ಸ್ ಫೈಲ್ ಮಾಡ್ತಾ ಇದ್ದಾರಾ ಇಲ್ವಾ, ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ, ಈ ಥರ ಪ್ರಶ್ನೆಗಳನ್ನ ಕೇಳ್ತಾರೆ. ಆದರೆ ಯಶ್ ಅವರ ತಾಯಿಗೆ ಇವೆಲ್ಲ ಏನು ಮಾಹಿತಿ ಇರುತ್ತೆ, ಎಷ್ಟೊತ್ತು ಅಂತ ಇವರು ಅಲ್ಲಿ ಇರೋದಕ್ಕೆ ಸಾಧ್ಯ ಅಧಿಕಾರಿಗಳು ಅಂತ?
ಖಂಡಿತವಾಗ್ಲೂ ಅರವಿಂದ್, ಈಗಾಗಲೇ ಏನು ಬೆಳಗ್ಗೆಯಿಂದಲೂ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿರುವಂತದ್ದು. ಅವರ ತಾಯಿಯನ್ನ ಕೆಲವೊಂದು ಮಾಹಿತಿಗಳು ಕಲೆ ಹಾಕಿಕೊಳ್ಳುವಲ್ಲಿ ಈಗಾಗಲೇ IT ಅಧಿಕಾರಿಗಳು ಯಶಸ್ವಿ ಆಗಿರುವಂತದ್ದು. ಅಷ್ಟೇ ಅಲ್ಲದೆ ಈಗಾಗಲೇ ಅವರ ಆದಾಯ ಮತ್ತೆ ಯಾವೆಲ್ಲ ಫಿಲಂಗಳಿಗೆ ಎಷ್ಟೆಲ್ಲ ಸಂಭಾವನೆ ತಗೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಯಾವುದೇ ಪ್ರಶ್ನೆಗಳಿಗೆ ಅವರ ತಾಯಿ ಉತ್ತರವನ್ನ ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಆ ಒಂದು ಯಶನ್ನೇ ಸಂಪರ್ಕ ಮಾಡಲಿಕ್ಕೆ IT ಅಧಿಕಾರಿಗಳು ಪ್ರಯತ್ನ ಮಾಡಿದ್ದಾರೆ. ಯಶ್ ಅವರು ಸಿಗಲಿಲ್ಲ ಕಾರಣ ಅವರು ನೇರವಾಗಿ ಅವರನ್ನು ಸಂಪರ್ಕ ಮಾಡಿ ಮತ್ತೊಂದು ಮನೆಗೆ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಳ್ತಿದ್ದಾರೆ ಅನ್ನುವಂತ ಮಾಹಿತಿ ಈಗ ಗೊತ್ತಾಗ್ತಿರುವಂತದ್ದು ಅರವಿಂದ್.
ನಾಗೇಶ್, ಹಂಗೆ ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ, ತುಂಬಾ ಜನ ಅಭಿಮಾನಿಗಳಿದ್ದಾರೆ, ಯಾರನ್ನಾರು ಮಾತನಾಡಿಸ್ಬೋದಾ? ಯಾವ ಕುತೂಹಲಕ್ಕೆ ಅವರೆಲ್ಲ ಅಲ್ಲಿ ಸೇರಿದ್ದಾರೆ ಅಂತ?
ಖಂಡಿತವಾಗ್ಲೂ ಅರವಿಂದ್, ಈಗಾಗಲೇ ನಾನು ಅವರನ್ನ ಮಾತಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತಿರುವಂತದ್ದು. ಆದ್ರೆ ಅವ್ರು ಯಾರು ಕೂಡ IT ಅಧಿಕಾರಿಗಳ ಬಗ್ಗೆ ಮತ್ತೆ ದಾಳಿ ಬಗ್ಗೆ ಅವರಿಗೆ ವಿಚಾರ ಗೊತ್ತಿಲ್ಲ. ಮಾಧ್ಯಮಗಳು ಮತ್ತೆ ಎಲ್ಲ ಜನರು IT ಅಧಿಕಾರಿಗಳ ಕಾರ್ ಇರೋ ಕಾರಣ ಅವರೆಲ್ಲರೂ ಒಂದು ರೀತಿ ಕುತೂಹಲದಿಂದ ಇಲ್ಲಿರುವಂತದ್ದು. ನಾನು ಈಗ ಈಗ ನೀವು ಎಲ್ಲಿಂದ ಬಂದಿದ್ದೀರ, ಏನ್ ಕತೆ,
ಇಲ್ಲೇ ವಿಜಯನಗರ.
ಏನಕ್ಕೆ ಬಂದಿರೋದು, ಏನು ಎಲ್ಲಿ ಏನ್ ನಿಂತಿರೋದು ಇಲ್ಲಿ?
ಇಲ್ಲೇನೋ ನಡೀತೈತೆ ಅಂತ ಗೊತ್ತಿಲ್ಲ, ನೋಡಕ್ ಬಂದಿದ್ದೀವಿ ಅದೇ ಏನು ಅಂತ.
ಓಕೆ ನಾಗೇಶ್, thank you, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.
ನಿಮ್ಮನ್ನೇನಾದ್ರು ಕೇಳಿದ್ರಾ?
ಇಲ್ಲ ಇಲ್ಲ, ಏನು ಕೇಳಿಲ್ಲ.
ಸರಿಯಾಗಿ ಯಶ್ ಅವ್ರು ಎಲ್ಲಿದ್ದಾರೆ ಅಂತ?
ನಂಗೆ ಗೊತ್ತಿಲ್ಲ ಅವರೆಲ್ಲಿದ್ದಾರೆ ಅಂತ. ಫೋನ್ ಸಿಗ್ತಾ ಇಲ್ಲ.
ಮನೇಲಿ ಅಪ್ಪ ಅಮ್ಮ ಇಬ್ರು ಇದ್ದಾರಾ? ಏನ್ ಮಾತಾಡ್ತಾರೆ?
ಇಲ್ಲ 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 ಇಲ್ಲ.
ಅಂದ್ರೆ ಈಗ IT raid ಆಗಿರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ನಿಮ್ಗೆ ಮುಂದೆ ಆಮೇಲೆ ವಿಷಯ ಬರುತ್ತೆ ಬಿಡಿ. ಇಲ್ಲ ಇಲ್ಲ, ನಾನು ಜಸ್ಟ್ ನೋಡಕ್.
ನಿಮ್ಮನ್ನೇನಾದ್ರು ಕೇಳಿದ್ರಾ?
ಇಲ್ಲ ಇಲ್ಲ, ಏನು ಕೇಳಿಲ್ಲ.
ಸರಿಯಾಗಿ ಯಶ್ ಅವ್ರು ಎಲ್ಲಿದ್ದಾರೆ ಅಂತ?
ನಂಗೆ ಗೊತ್ತಿಲ್ಲ ಅವರೆಲ್ಲಿದ್ದಾರೆ ಅಂತ. ಫೋನ್ ಸಿಗ್ತಾ ಇಲ್ಲ.
ಮನೇಲಿ ಅಪ್ಪ ಅಮ್ಮ ಇಬ್ರು ಇದ್ದಾರಾ? ಏನ್ ಮಾತಾಡ್ತಾರೆ?
ಇಲ್ಲ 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 ಇಲ್ಲ.
ಅಂದ್ರೆ ಈಗ IT raid ಆಗಿರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ನಿಮ್ಗೆ ಮುಂದೆ ಆಮೇಲೆ ವಿಷಯ ಬರುತ್ತೆ ಬಿಡಿ. ಇಲ್ಲ ಇಲ್ಲ, ನಾನು ಜಸ್ಟ್ ನೋಡಕ್.
KGF movie ಐಸಲ್ಲಿ ನೋಡಿದ್ದೀನಿ ಸರ್, ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ತುಮಕೂರಿಂದ ಬಂದಿದ್ದೀವಿ. ಬಾಸ್ ನೋಡಲೇಬೇಕು ಅಂತ ಬಂದಿದ್ದೀನಿ ಸರ್. ಆಲ್ರೆಡಿ ಒಂದು ಎರಡು ಸಲ ಮೀಟ್ ಆಗಿದ್ದೀವಿ, ಅವಾಗ ಸಿಕ್ಕಿರಲಿಲ್ಲ. ಆ ದೇವರು ಅವ್ರನ್ನ 100 ವರ್ಷ ಆಯುಸ್ಸು ಕೊಟ್ಟು ಆರೋಗ್ಯ.
ಇವತ್ತು IT raid ಆಗಿದೆ ಅವ್ರ ಮನೆ ಮೇಲೆ, ಗೊತ್ತಿತ್ತಾ ನಿಮಗೆ?
ಇಲ್ಲ ಸರ್, ಗೊತ್ತಿರಲಿಲ್ಲ.
ಬೇಸರ ಆಯ್ತಾ ಕೇಳಿ?
ಹೌದು ಸರ್, ಬೇಸರ ಆಯಿತು, ಗೊತ್ತಾಯಿತು.
ಓಕೆ, ಅಲ್ಲಿ ಮಾತನಾಡಿದಂತಹ ಲೇಡಿ ಯಶ್ ಅವರ ಸಹೋದರಿ, ಅವರ ನಿವಾಸದ ಮೇಲೂ ಕೂಡ IT raid ಆಗಿದೆ. ಈ ಸಂದರ್ಭದಲ್ಲಿ ಹೊರಗಡೆಗೆ ಅವರು ಎಲ್ಲೋ ಹೋದರು ಅಂತ ನನ್ನ ಕೊಲೀಗ್ ನಾಗೇಶ್ ಹೇಳ್ತಾ ಇದ್ರು. ಹೋಗುವಂತಹ ಸಂದರ್ಭದಲ್ಲಿ ಮಾಧ್ಯಮದವ್ರ ಜೊತೆ ಮಾತನಾಡಿದ್ದಾರೆ. ನನ್ನನ್ನೇನೂ ಪ್ರಶ್ನೆ ಮಾಡಿಲ್ಲ, ನಮ್ಮ ತಂದೆ ತಾಯಿನೂ ಏನೂ ಪ್ರಶ್ನೆ ಮಾಡಿಲ್ಲ, ಯಶ್ ಅವ್ರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಫೋನ್ಗೂ ಕೂಡ ಸಿಗ್ತಾ ಇಲ್ಲ, ಮುಂದಿನ ಸಂದರ್ಭಗಳಲ್ಲಿ ಅವೇ ನಿಮಗೆಲ್ಲ ಮಾಹಿತಿ ಗೊತ್ತಾಗುತ್ತೆ ಬಿಡಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಏನೂ ಮಾತಾಡೋ ಹಾಗೂ ಇಲ್ಲ ಕೂಡ. IT ದಾಳಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಅವ್ರು ಹೇಳ್ಬಿಡ್ತಾರಾ, ನನಗೆ ಹಿಂಗೆ ಕ್ವಶನ್ ಕೇಳಿದ್ರು, ಹಂಗೆ ಕ್ವಶನ್ ಕೇಳಿದ್ರು, ನಾನು ಹಿಂಗೆ ಕೊಟ್ಟೆ, ಈ ಹಿಂಗೆ ಆನ್ಸರ್ ಕೊಟ್ಟೆ ಅಂತೆಲ್ಲ ಹೇಳಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಹಾಗಾಗಿ ಸಹಜವಾಗಿ ಅವರು ಹೇಳ್ತಾ ಇರ್ತಕ್ಕಂಥದ್ದು ನನಗೇನು ಗೊತ್ತಿಲ್ಲ, ನನಗೇನು ಪ್ರಶ್ನೆಯನ್ನು ಕೇಳಿಲ್ಲ ಅವರು, ನಮ್ಮ ತಂದೆ ತಾಯಿಯವ್ರನ್ನೂ ಕೂಡ ಪ್ರಶ್ನೆ ಮಾಡಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಇವೆಲ್ಲವೂ ಕೂಡ ಎಕ್ಸ್ಪೆಕ್ಟೆಡ್, ಅಧಿಕಾರಿಗಳು ಇಂಥದ್ದನ್ನೆಲ್ಲ ನೋಡಿರ್ತಾರೆ. ಯಶ್ನ ಕೂಡ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಂತೆ. ಬಟ್ ಯಶ್ ಅವರು ಬೆಂಗಳೂರಿನಲ್ಲೇ ಇದ್ದಾರಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿಲ್ಲ. ಹಾಗಾಗಿ ಅಧಿಕಾರಿಗಳು ಸಾಮಾನ್ಯವಾಗಿ ರೇಡ್ ಮಾಡಬೇಕಾದ್ರೆ ಯಾವ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ರೇಡ್ ಮಾಡ್ತಾರೋ ಅವರು ಮನೆಯಲ್ಲೇ ಇರುವಂತಹ ಸಂದರ್ಭದಲ್ಲೇ ರೇಡ್ ಮಾಡ್ತಾರೆ. ಬಟ್ ಯಶ್ ಅವರ ವಿಚಾರದಲ್ಲಿ ಅವ್ರ ಮಾಹಿತಿ ತಗೊಂಡ್ರಾ ಇಲ್ವಾ, ಅವ್ರು ಇದ್ದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡೇ ದಾಳಿ ಮಾಡಬೇಕಾಗಿತ್ತು. ಬಟ್ ಅವರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಈಗ ಮನೆಯಲ್ಲಿ ಡಾಕ್ಯುಮೆಂಟ್ ಸಿಗ್ಬೋದು, ಆ ಡಾಕ್ಯುಮೆಂಟ್ಸ್ಗಳು ಸಿಕ್ಕಿದ್ರೂ ಕೂಡ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾಗಿರೋದು ಯಶ್ ಅವರೇನೆ. ಆಮೇಲೆ ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಬಂದು ಮನೆಯಲ್ಲಿರೋ ಬರೋ ಎಲ್ಲ ದಾಖಲೆಗಳನ್ನು ಅವ್ರ ಆಫೀಸಿಗೆ ತಗೊಂಡೋಗಿ ಕೂತ್ಕೊಂಡ್ಬಿಟ್ಟು ಅಲ್ಲಿಗೆ ಬನ್ನಿ ಉತ್ತರ ಕೊಡಿ ಅಂತ ಆ ಥರನೂ ಇರಲ್ಲ ಸಾಮಾನ್ಯ. ಈಗ DK Shivakumar ಅವ್ರ ಮನೆ ಮೇಲೆ IT raid ಆದಾಗ 3 ದಿನ DK Shivakumar ಮನೇಲೇ ಇರಬೇಕಾಯ್ತು, ಅವ್ರನ್ನ ಹೊರಗಡೆನೇ ಬಿಟ್ಟಿರಲಿಲ್ಲ. ಬಟ್ ಈಗ ಯಶ್ ಇಲ್ಲದೆ ಇರೋ ಕಾರಣ ಕುತೂಹಲ ಏನಂದರೆ ಏನು ಮಾಹಿತಿಯನ್ನು ಕಲೆ ಹಾಕ್ತಾರೆ, ಯಾರಿಂದ ಏನು ಉತ್ತರವನ್ನು ಪಡಿತಾರೆ. ಈಗ ಯಶ್ ಅವರ ಸಹೋದರಿಯನ್ನು ಮಾತನಾಡಿಸ್ತಾರಾ, ನನಗೇನು ಗೊತ್ತಿಲ್ಲ ಅಂತಾರೆ. ಅವರ ಅಪ್ಪ ಅಮ್ಮನ ಮಾತನಾಡಿಸ್ತಾರ, ನನಗೇನು ಗೊತ್ತಿಲ್ಲ ಅಂತಾರೆ. ಬೀರು ತೆಗಿರಿ ಅಂದರೆ ಕೀ ಇಲ್ಲ ಅಂತಾರೆ. ಸೊ ಏನು ತೋರ್ಸಕ್ಕೆ ಸಾಧ್ಯ? I don't know ಅಧಿಕಾರಿಗಳು ಏನು ಮಾಡ್ತಾರೆ ಅಂತ.